ಬ್ರೋ ಹೋಟ್ಲ್ ಬಂದ್ಬಿಟ್ಟು ಏನ್ ಬ್ರೋ ಕೈನ್ ಇದೀಯಾ ಬ್ರೋ ನನಗೆ ಹಿಂಗ್ ತಿಂದ್ರೆ ಚಂದ ನೀನ್ ತಿನ್ನು ಹ್ಮ್ ಬ್ರೋ ನಮ್ ಫುಲ್ ಆಗ ಬ್ರೋ ವಾಶ್ರೂಮ್ಗೆ ಹೋಗ್ಬಿಟ್ಟು ಮೌತ್ ಫ್ರೆಶ್ ಮಾಡ್ಕೊಂಡು ಏ ಬ್ರೋ ಕುತ್ಕೋಬ್ರೋ ನನ್ ಕಂಪ್ನಿ ಕೂಡ ಹೋಗ್ಲಿ ಬೇಕ್ ತಿನ್ನು ಮತ್ತೆ ಇದು ಮುಗಿಸೋದ್ ಒಳಗಡೆ ಒಂದು ಚಿಕ್ಕ ಕಥೆ ಹೇಳ್ತೀನಿ ಕೇಳ್ತಿಯಾ ಸರಿ ಹೇಳು ನೀನು ರೋಡ್ ಕ್ರಾಸ್ ಅಂತ ಓಕೆ ಸಡನ್ ಆಗಿ ಲಾರಿ ಬಂದ್ ಹಿಟ್ ಮಾಡ್ಬೇಕು ಯಾರೋ ಬಂದ್ ನೀನ್ ಕಾಪಾಡ್ದ ಅಂತ ಇಟ್ಕೋ ಅವ್ನೇನ್ ಅಂತೀಯ ನನ್ ಅಂತೀನಿ ಹತ್ತು ದಿನ ಊಟ ಮಾಡಿಲ್ಲ ಅಂದ್ರೆ ಏನಾಗತ್ತೆ ಒಂದು ಸಲ ನೀನ್ ಪ್ರಾಣ ಉಳಿಸ್ದು ನೀನ್ ದೇವ್ರು ಅಂತ ಕನ್ಸಿಡರ್ ಮಾಡೋದಾದ್ರೆ ನೀನ್ ಸಾಯೋವರೆಗೂ ಬದುಕಿಸೋ ಈ ಅನ್ನನ ದೇವ್ರು ಅಂತ ಯಾಕೆ ಕನ್ಸಿಡರ್ ಮಾಡಲ್ಲ ಆಮೇಲೆ ಏನೋ ಕೇಳ್ದಲ್ಲ ಕೈಯಲ್ಲಾ ತಿಂತಿದ್ಯಾ ಅಂತ ನಾನು ಕೈಯಲ್ಲಿ ತಿನ್ನೋ ಪ್ರತಿ ಸಾರಿ ಆ ದೇವ್ರ ಪಾದ ಸ್ಪರ್ಶ ಮಾಡಿ ಊಟ ಮಾಡಿದಷ್ಟೇ ಫೀಲ್ ಆಗತ್ತೆ ಅದಕ್ಕೋಸ್ಕರ ಕೈಯಲ್ಲಿ ತಿಂತೀನಿ ಅನ್ನಂ ಪರಬ್ರಹ್ಮ ಸ್ವರೂಪಂ ತುತ್ತು ಕಾಣದ ಬಳಗ ಸುತ್ತ ನಿಂತಿರುವಾಗ ಗತ್ತು ಶ್ರೀಮಂತಿಕೆಯ ಲೋಭವೀಕೆ